ನ್ಯಾಯಾಂಗ ಬಂಧನದಲ್ಲಿರುವ ಜಿಲ್ಲಾ ಸರ್ಜನ್ ಆಗಿದ್ದ ಡಾಕ್ಟರ್ ಶಿವಾನಂದ್ ಕುಡ್ತಲ್ಕರ್ ಅವರ ಆರೋಗ್ಯ ಹದಗೆಟ್ಟು ಜಿಲ್ಲಾ ಆಸ್ಪತ್ರೆಯ ಐಸಿಯುನಲ್ಲಿ ದಾಖಲಾಗಿದ್ದ ಅವರಿಗೆ ಸೂಕ್ತ ಚಿಕಿತ್ಸೆ ನೀಡದೆ ಡಿಸ್ಚಾರ್ಜ್ ಮಾಡಲಾಗಿದೆ ಎಂದು ಅವರ ಪುತ್ರ ಡಾಕ್ಟರ್ ಕಿಶನ್ ಕುಡ್ತಲ್ಕರ್ ಆರೋಪಿಸಿದ್ದಾರೆ. ಕಾರವಾರ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿವಾನಂದ್ ಕುಡ್ತಲ್ಕರ್ ಅವರು ಶುಕ್ರವಾರ ಪೊಲೀಸ್ ಅವರ ವಶದಲ್ಲಿದ್ದಾಗಲೇ ಉಸಿರಾಟ ತೊಂದರೆ ಕಾಣಿಸಿಕೊಂಡಿದೆ. ತಕ್ಷಣ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದು ಸಿಟಿ ಸ್ಕ್ಯಾನ್ ಮಾಡಲಾಗಿದೆ. ಬಳಿಕ ಐಸಿಯುನಲ್ಲಿರುವಾಗಲೇ ಸಿಟಿ ಸ್ಕ್ಯಾನ್ ವರದಿ ಬರುವ ಮುನ್ನವೇ ಡಿಸ್ಚಾರ್ಜ್ ಮಾಡಿದ್ದಾರೆ. ವೈದ್ಯರು ಕಿಮ್ಸ್ನ ಡೀನ್ ಪೂರ್ಣಿಮಾ ಹಾಗೂ ಆಡಳಿತ ವರ್ಗದವರ ಒತ್ತಡದಿಂದ ಈ ರೀತಿ ಮಾಡಿದ್ದಾರೆ ಎನ್ನುವ ಅನುಮಾನವಿದೆ. ಅಲ್ಲದೆ ವೈದ್ಯಾಧಿಕಾರಿಗಳ ವರ್ತನೆಯ ವಿರುದ್ಧವೂ ಆರೋಗ್ಯ ಇಲಾಖೆ ಹಾಗೂ ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ನೀಡುತ್ತೇನೆ. ಈ ಬಗ್ಗೆ ಸೂಕ್ತ ತನಿಖೆಯಾಗಬೇಕು ಎಂದು ಆಗ್ರಹಿಸಿದರು.
ಇವತ್ತು ನೆನ್ನೆ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ರು. ಇವತ್ತು ಬೆಳಗ್ಗೆ ಅವರು ಸಿಟಿ ಸ್ಕ್ಯಾನ್ ಅಂತ ಮಾಡಿದ್ರು. ಆ ಸಿಟಿ ಸ್ಕ್ಯಾನ್ ರಿಪೋರ್ಟ್ ಬರುವ ಮುಂಚೆನೆ ಅವರಿಗೆ ಡಿಸ್ಚಾರ್ಜ್ ಡೈರೆಕ್ಟ್ಲಿ ಮಾಡಿಬಿಟ್ರು ಅವರು. ಸಿಟಿ ಸ್ಕ್ಯಾನ್, ಈಗ ಸಿಟಿ ಸ್ಕ್ಯಾನ್ ರಿಪೋರ್ಟ್ ಬಂದಿದೆ 2 ಗಂಟೆಗೆ. ಅಲ್ಲಿ ಅವರಿಗೆ ಫುಲ್ ಕ್ರಾನಿಕ್ ಬ್ರಾಂಕೈಟಿಸ್ ಅಂತ ಆಗಿದೆ ಅಂತ ಬಂದಿದೆ. ಕ್ರಾನಿಕ್ ಬ್ರಾಂಕೈಟಿಸ್ ಅಂದ್ರೆ ಲಂಗಲ್ಲಿ ಫುಲ್ಲಿ ಶ್ವಾಸಕೋಶನಲ್ಲಿ ಫುಲ್ಲಿ ಇನ್ಫ್ಲಾಮೇಷನ್ ಆಗಿದೆ ಅಂತ ಬಂದಿದೆ. ಈ ತರ ಅವರು ಹೋಗುವಾಗ ನಂಗೆ ಉಸಿರಾಡಲಿಕ್ಕೆ ತೊಂದರೆ ಆಗ್ತಾ ಇದೆ, ನಂಗೆ ಸರಿ ಅನಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಆದ್ರೂ ಅವರು ಏನು ಕೇಳಿಲ್ಲ, ಏನಿಲ್ಲ. ಡೈರೆಕ್ಟ್ ಅದು MLC ಕೇಸ್ನಲ್ಲಿ ಡಿಸ್ಚಾರ್ಜ್ ಮಾಡುವಾಗ CMOಗೆ ಇಂಟಿಮೇಷನ್ ಕೊಟ್ಟಿರ್ತದೆ. ನಾವು CMOಗೆ ಕೇಳಿದ್ರೆ ಅವರು ನನಗೆ ಏನು ಇಂಟಿಮೇಷನ್ ಬಂದಿಲ್ಲ, ಏನಿಲ್ಲ ಅಂತ ನನಗೆ ಹೇಳಿದ್ರು.
ಗಿರಿಜಾನಂದನ್ ಮಾತನಾಡಿ, ಶಿವಾನಂದ್ ಕುಡ್ತಲ್ಕರ್ ಅವರ ವಿರುದ್ಧ ನಡೆದ ದಾಳಿಯಲ್ಲಿ ಆಸ್ಪತ್ರೆಯ ವೈದ್ಯರು ಕೂಡ ಪಾಲುದಾರರಾಗಿರುವ ಅನುಮಾನ ಇದೆ. ಹೀಗಾಗಿ ಅವರಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡುವ ಬದಲು ಬೇರೆಡೆಗೆ ಶಿಫಾರಸು ಮಾಡಬೇಕು. ರಾಘು ನಾಯ್ಕ್ ಅವರ ವಿರುದ್ಧವೂ ಸೂಕ್ತ ತನಿಖೆಯಾಗಬೇಕು ಎಂದು ಆಗ್ರಹಿಸಿದರು.
ಇವರು ಹಾಸ್ಪಿಟಲ್ ಬೇರೆ ಡಾಕ್ಟರ್ಸ್ ಅಲ್ಲ, ಅದು ಕೆಲವು ಡಾಕ್ಟರ್ಸ್ ಇದ್ದಾರೆ ಇದರಲ್ಲಿ ಗೌರ್ಮೆಂಟ್. ಇವತ್ತಿಂದು ಅದು ಇವತ್ತು ಏನು ನಡೆದಿದೆ ಈ ಹಾಸ್ಪಿಟಲಲ್ಲಿ, ಅದರ ಪ್ರಕಾರ ಡೆಫಿನೆಟ್ಲಿ ಅಲ್ಲಿ ಡಾಕ್ಟರ್, ಕೆಲವು ಡಾಕ್ಟರ್ ಇದ್ದಾರೆ. Because ಅಲ್ಲಿ ರೈವಲ್ರಿ ಇದೆ, ಪ್ರೊಫೆಷನಲ್ ರೈವಲ್ರಿ ಇರುತ್ತೆ ಅಲ್ಲಿ. ಯಾರಿಗೆ ಮೇಲೆ ಬರಬೇಕು, ಕೆಳಗೆ ಬರಬೇಕು, ಯಾರಿಗೆ ಕೆಲಸ ಆಗಬೇಕು, ಆ ಥರ ಏನೋ ಮಾಡಿ ಇವತ್ತು ಇಲ್ಲಿನ ಡಾಕ್ಟರು ಅವರು ಆರೋಗ್ಯದ ಬಗ್ಗೆ ಏನೂ ಚಿಂತೆ ಮಾಡದೆ ಡಿಸ್ಚಾರ್ಜ್ ಸಮರಿ ಕೊಡಲಿಲ್ಲ ನಮಗೆ. ಮತ್ತು ಸಿಟಿ ಸ್ಕ್ಯಾನ್ ರಿಪೋರ್ಟ್ ಇದೆ ಪೆಂಡಿಂಗ್. ನಾವು ಎಷ್ಟು ಬೇಡ್ಕೊಂಡ್ರಲ್ಲಿ ಏನೋ ನಮ್ಗೆ.
ಸುದ್ದಿಗೋಷ್ಠಿಯಲ್ಲಿ ಸಂತೋಷ್ ಕುಡ್ತಲ್ಕರ್ ಹಾಗೂ ಇತರರು ಉಪಸ್ಥಿತರಿದ್ದರು. Canara Plus News, Karwar.